ಎಲ್ಲರಿಗೂ ನಮಸ್ಕಾರ. ಇವತ್ತು ತೊಂಡೆಕಾಯಿ ಪಲ್ಯದ ರೆಸಿಪಿ ನೋಡ್ಕೊಂಡು ಬರೋಣ. ಮೊದಲು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ. ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮೂರನ್ನು ಹಾಕಿ ಬಾಡಿಸ್ಕೊಳ್ಳಿ. ಅದು ಗೋಲ್ಡನ್ ಬ್ರೌನ್ ಬರೋ ಥರ ಬಾಡಿಸ್ಕೊಳ್ಳಿ. ಈ ರೆಸಿಪಿಗೆ ಈರುಳ್ಳಿ ಹಾಕೋದು ಬೇಡ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಎರಡಿದ್ರೆ ಸಾಕು. ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು ಈ ತೊಂಡೆಕಾಯಿ ಪಲ್ಯಕ್ಕೆ ಈರುಳ್ಳಿ ಸೇರಿಸಲ್ಲ. ಈಗ ಹಸಿರು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಒಂಚೂರು ಬೇಯೋ ತನಕ ನಾವು ಅದನ್ನು ಎಣ್ಣೆಲಿ ಬಾಡಿಸ್ತಾ ಇರಿ. ಇದೊಂಚೂರು ಬೆಂದಿದೆ ಅಂತ ಗೊತ್ತಾದ ಮೇಲೆ ತೊಂಡೆಕಾಯಿನ ಮಿಕ್ಸ್ ಮಾಡಬೇಕು. ತೊಂಡೆಕಾಯಿ ಉದ್ದುದ್ದನ್ನು ಸೀಳ್ಕೊತಾರೆ, ಸಣ್ಣ ಸಣ್ಣ ಪೀಸಾಗೂ ಸೀಳ್ಕೊತಾರೆ. ನಾನು ಇದರಲ್ಲಿ ಉದ್ದುದ್ದ ಸೀಳ್ಕೊಂಡಿಲ್ಲ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಉದ್ದುದ್ದ ಸೀಳಿದ್ರೆ ಬೇಯೋದು ಲೇಟಾಗುತ್ತೆ, ಅದರಿಂದ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಬೆಂಡೆಕಾಯಿ ಹಾಕಿದ್ದೀನಿ. ಬೆಂಡೆಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಮೇಲಿಂದ ಕೆಳಗೆ ಕಾಯಿಗಳು ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಟರ್ನ್ ಮಾಡಿ ಈಗ ಮಿಕ್ಸ್ ಮಾಡ್ತಾಯಿರಿ. ಹೀಗೇನೆ ತಕ್ಷಣ ನೀರು ಹಾಕೋದು ಬೇಡ, ತಕ್ಷಣ ನೀರು ಹಾಕ್ಬಿಟ್ರೆ ಬೇಗ ಬೇಯೋದಿಲ್ಲ. ಹೀಗೆ ಮಿಕ್ಸ್ ಮಾಡ್ತಾನೆ ಇರಿ ಸ್ವಲ್ಪ ಸ್ವಲ್ಪ. ಈಗ ಒಂದು ಎರಡು ಮೂರು ನಿಮಿಷ ಆದಮೇಲೆ ಬೆಂದಿದೆ ಅಂತ ಒಂಚೂರು ಗೊತ್ತಾಗುತ್ತೆ, ಆಗ ಸ್ವಲ್ಪ ನೀರು ಮಿಕ್ಸ್ ಮಾಡಿ. ಹತ್ತು ನಿಮಿಷ ಆಗಿದೆ ಈ ಥರ ಟೆಕ್ಸ್ಚರ್ ಬರೋಕ್ಕೆ. ಫುಲ್ ಗ್ರೀನ್ ಇತ್ತು, ಈಗ ಸ್ವಲ್ಪ ಗ್ರೀನು ಕಲರ್ ಕಮ್ಮಿ ಆಗಿದೆ, ಆವಾಗ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಈ ಟೈಮಲ್ಲಿ ಕಾಯಿ ತುರಿ ಮತ್ತು ಕೊತ್ತಂಬರಿನ ಸೇರಿಸ್ಕೋಬೇಕು. ಕಲ್ಲುಪ್ಪು ಹಾಕಿದ್ರೆ ಬೇಗ ಕರಗುತ್ತೆ, ಅದಕ್ಕೆ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಕಾಯಿ ತುರಿ ಮತ್ತು ಕೊತ್ತಂಬರಿನ ಸೇರಿಸ್ಕೊಳ್ಳಿ. ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತೊಂಡೆಕಾಯಿ ಪಲ್ಯ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ತೊಂಡೆಕಾಯಿ ಪಲ್ಯಕ್ಕೆ ನಾನು ಇವತ್ತು ದೋಸೆ ಹಿಟ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಬೆಂದಿದೆ ಇದು ಚೆನ್ನಾಗಿ. ಈಗ ಸ್ಟವ್ ಆಫ್ ಮಾಡಿಬಿಡಿ. ಕಬ್ಬಣದ ಬಾಣಲಿಲಿ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕಬ್ಬಣದ ಬಾಣಲಿನೇ ಪ್ರಿಪೇರ್ ಮಾಡ್ತಾಯಿದ್ದೀವಿ.
ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರಂಶ ಎಲ್ಲ ಹೋಗೋ ತನಕನೂ ಹುರಿಬೋದು, ಇಲ್ಲ ಅಂದರೆ ನೀರಿಂದು ಅಂಶ ಇರುವಾಗಲೇ ಆಫ್ ಮಾಡಿದ್ರೂ ನಡೆಯುತ್ತೆ. ಒಟ್ಟಿನಲ್ಲಿ ತರಕಾರಿ ಬೆಂದಿರಬೇಕು. ಈಗ ದೋಸೆ ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು, ಇಲ್ಲಾಂದರೆ ಸಾಲ್ಟ್ ಅಲ್ಲಿ ಅಲ್ಲಿ ಉಳ್ಕೊಂಬಿಡುತ್ತೆ. ಆದ್ದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಹೆಂಚು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹೆಂಚನ್ನ ಸವರ್ಕೊಳ್ಳಿ. ಈಗ ದೋಸೆ ಬಿಡ್ತಾಯಿದ್ದೀನಿ. ದೋಸೆ ಬಿಟ್ಬಿಡಿ. ರೊಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ತೊಂಡೆಕಾಯಿ ಪಲ್ಯ. ನೀವೆಲ್ಲ ಹೇಗೆ ಮಾಡ್ತೀರಾ? ತೊಂಡೆಕಾಯಿನ ಉದ್ದಕ್ಕೆ ಸೀಳ್ತೀರೋ, ಸಣ್ಣಕ್ಕೆ ಪೀಸ್ ಮಾಡ್ತೀರೋ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಬೆಂದಿದೆ ಈಗ ದೋಸೆ ಎಬ್ಬಕ್ಕಾಗ್ತಾಯಿದೆ. ಈಗ ಮಗ್ಚಿ ಕೈಯಿಂದ ದೋಸೆನ ಎಬ್ಕೊಳ್ಳಿ. ತೊಂಡೆಕಾಯಿ ಪಲ್ಯ ದೋಸೆಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇನ್ನೊಂದು ದೋಸೆ ಬಿಡ್ತೀನಿ. ಎಣ್ಣೆ ಸೇರಿಸ್ಕೋಬೋದು, ತುಪ್ಪ ಸೇರಿಸ್ಕೋಬೋದು, ಬೆಣ್ಣೆ ಸೇರಿಸ್ಕೋಬೋದು, ಪನ್ನೀರ್ ಹಾಕ್ಬೋದು. ನಾನಿವತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಬೆಂದಿದೆ ದೋಸೆ. ದೋಸೆ ಬೆಂದಿದೆ. ಈಗ ದೋಸೆನ ಪ್ಲೇಟಿಗೆ ಹಾಕ್ಬಿಟ್ಟು ಸರ್ವ್ ಮಾಡೋಣ. ನೋಡಿ, ಬಿಸಿ ಬಿಸಿಯಾದ ದೋಸೆ ತೊಂಡೆಕಾಯಿ ಪಲ್ಯ ರೆಡಿ ಇದೆ. ಜೊತೆಗೆ ಮೊಸರು ಇದ್ದರೂ ಟೇಸ್ಟ್ ಚೆನ್ನಾಗಿರುತ್ತೆ.